ಇದೇ ನನ್ನ ಕೊನೆ ವಿಡಿಯೋ ಆಗಿರುತ್ತೆ, ಇನ್ಮೇಲೆ ವಿಡಿಯೋನ ಅಪ್ಲೋಡ್ ಮಾಡಲ್ಲ. ಬಟ್ ಯಾವಾಗ ಅಂತ ಹೇಳಿದ್ರೆ, ಇವಾಗ ನಾನೊಂದು ಅಪ್ಡೇಟನ್ನು ಕೊಡ್ತೀನಿ. ಅದೇನಾದರೂ ಅಕಸ್ಮಾತಾಗಿ ರಾಂಗ್ ಆಯ್ತಾ, ಇನ್ಮೇಲೆ ಖಂಡಿತವಾಗ್ಲೂ ಈ ಚಾನಲಲ್ಲಿ ಮತ್ತೆ ಯಾವುದೇ ರೀತಿಯಾಗಿ ವಿಡಿಯೋಸ್ ಬರಲ್ಲ. ಇದನ್ನ ನೀವು ಬೇಕಿದ್ರೆ ವಿಡಿಯೋನ ಬೇಕಿದ್ರೆ ರೆಕಾರ್ಡ್ ಮಾಡಿ ಇಟ್ಕೊಂಡಿರಿ ಅಥವಾ ಡೌನ್ಲೋಡ್ ಮಾಡಿ ಇಟ್ಕೊಂಡಿರಿ, 100% ಪಕ್ಕ. ಸೊ ಇವಾಗ ವಿಷಯಕ್ಕೆ ಬರೋಣ. ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನಿನ್ನೆಯ ಒಂದು ವಿಷಯ, ಅದು ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ. ಸೊ ರಕ್ಷಿತಾಗೆ ಸಿಗುತ್ತೆ ಅಂತ ನಾನು ಹೇಳಿರ್ಲಿಲ್ಲ, ರಾಶಿಗೆ ಸಿಗುತ್ತೆ ಅಂತ ಹೇಳಿದ್ದೆ. ಬಟ್ ಸಿಕ್ಕಿದ್ದು ರಕ್ಷಿತಾ ಅವರಿಗೆ. ಅದೇನಾಗಿತ್ತಪ್ಪ ಅಂತ ಹೇಳಿದ್ರೆ, ಇನ್ಫಾರ್ಮೇಶನ್ ಸಿಗುವಂತಹ ಸಮಯದಲ್ಲಿ, ಅಲ್ಲಿಂದ ಇನ್ಫಾರ್ಮೇಶನ್ ಬರುವಂತಹ ಸಮಯದಲ್ಲಿ ರಕ್ಷಿತಾ ಟಿ ಅಂತ ಬರೆಯುವಂತಹ ಜಾಗದಲ್ಲಿ ಅವರು ಕೆ ಅಂತ ಬರ್ದ್ಬಿಟ್ಟಿದ್ದಾರೆ, ಅಥವಾ ಅವರು ಟಿ ಅಂತಾನೆ ಬರ್ದಿದ್ರೇನೋ, ನಾನೇ ಅದನ್ನ ಕೆ ಅಂತ ತಪ್ಪಾಗಿ ಓದ್ಕೊಂಡಿರಬಹುದು. ಸೊ ಅಲ್ಲಿ ಮಿಸ್ಟೇಕ್ ಅಂತೂ ಆಗಿದೆ. ಸೊ ಹೀಗಾಗಿ ಅಲ್ಲಿ ಅಪ್ಡೇಟ್ ಕೊಡುವಾಗ ಕೂಡ ರಾಂಗ್ ಆಯ್ತು. ಸೊ ಅದು ರಕ್ಷಿತಾ ಅನ್ನೋದು ರಾಶಿಕಾ ಅನ್ನೋ ರೀತಿಯಲ್ಲಿ ಆಗ್ಬಿಡ್ತು. ಅದಕ್ಕೋಸ್ಕರ ಕ್ಷಮೆ ಇರಲಿ, ಸಾರಿ ಎಲ್ರಿಗೂ ಕೂಡ. ಸೊ ಸಖತ್ ಡಿಸಪಾಯಿಂಟ್ ಆಗಿರ್ತೀರ ನೀವು ಕೂಡ, ಯಾಕಂತಂದ್ರೆ ರೆಗ್ಯುಲರ್ ಆಗಿ ಅಪ್ಡೇಟ್ ಕೊಡ್ತಾ ಇದ್ದೆ, ಬಟ್ ಒಂದು ರಾಂಗ್ ಇನ್ಫಾರ್ಮೇಶನ್ ಆಗಿರೋದ್ರಿಂದ ಬೇಜಾರಾಗಿರುತ್ತೆ. ಬಟ್ ನಾನೊಂದು ಅಬ್ಸರ್ವ್ ಮಾಡಿದ್ದೀನಪ್ಪ ಅಂತಂದ್ರೆ, ಸರಿಯಾಗಿ ಅಪ್ಡೇಟ್ಗಳಿದ್ದಾಗ ಅಷ್ಟೊಂದು ಮೆಸೇಜಸ್ ಬರೋದಿಲ್ಲ. ಬಟ್ ರಾಂಗ್ ಇನ್ಫಾರ್ಮೇಶನ್ ಆದ ತಕ್ಷಣ ನೀವು ಕೊಡೋ ಇನ್ಫಾರ್ಮೇಶನ್ ಎಲ್ಲ ಸುಳ್ಳು ಅನ್ನೋ ರೀತಿಯಲ್ಲಿ ಮೆಸೇಜಸ್ ಬಂದಿದ್ದು ನಾನು ನಿನ್ನೆ ಅಬ್ಸರ್ವ್ ಮಾಡಿದ್ದೀನಿ. It's okay, ಪರವಾಗಿಲ್ಲ, ನಿಮ್ಗೇನೋ ಬೇಜಾರಾಗಿರಬಹುದು. ಬಟ್ ಹಾಗಂತ ಏನಾಗುತ್ತೆ, ಕೆಲವೊಂದ್ಸಲ ರಾಂಗ್ ಇನ್ಫಾರ್ಮೇಶನ್ ಬರುತ್ತೆ, ಅದನ್ನ ನೀವು ಅರ್ಥ ಮಾಡ್ಕೊಳ್ತೀರ ಅಂತ ಅಂದ್ಕೊಂಡಿದ್ದೆ. ಕೆಲವರು ಅರ್ಥ ಮಾಡ್ಕೊಂಡಿದ್ದೀರಾ, thank you so much. So ಕೆಲವರಿಗೆ ಡಿಸಪಾಯಿಂಟ್ಮೆಂಟ್ ಆಗಿದೆ. ಸೊ ಹೀಗಾಗಿ ಇವಾಗ ಒಂದು ಫೈನಲ್ ಆಗಿ ಅಪ್ಡೇಟ್ ಕೊಡ್ತೀನಿ. ಇದೇನಾದರೂ ರಾಂಗ್ ಆದರೆ ಮತ್ತೆ ಖಂಡಿತವಾಗ್ಲೂ ಪಕ್ಕಾ ಈ ಚಾನಲಲ್ಲಿ ವಿಡಿಯೋ ಬರಲ್ಲ, ಬೇಕಿದ್ರೆ ಕನ್ಫರ್ಮ್ ಇದು. ಸೊ ಇವಾಗ ಟೈಮ್ ಎಷ್ಟಾಗಿದೆ? ಬೆಳಿಗ್ಗೆ 11:11 ಆಗಿದೆ. ಸೊ ನೋಡ್ತಾ ಇರಬಹುದು, ಕ್ಲಿಯರಾಗಿ ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. 11:11 ಆಗಿದೆ. ಸೊ ಈ ಸಮಯದಲ್ಲಿ ನಾನು ಅಪ್ಡೇಟ್ ಕೊಡ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ಬರ್ತಾ ಇರುವಂತಹ ಪ್ರೋಮೋ ಏನಿದೆ, ಸೊ ಅದು ಗಿಲ್ಲಿಯ ಪ್ರೋಮೋ ಆಗಿರುತ್ತೆ. ಬಿಗ್ ಬಾಸ್ ಅಂದ್ರೆ ಕಿಚ್ಚ ಸುದೀಪ್ ಅವರು ಇವಾಗ ವಾರಾಂತ್ಯದ ಎಪಿಸೋಡ್ ಏನು ನಡೆಸ್ತಾ ಇದ್ದಾರೆ. ಸೊ ಈ ಸಮಯದಲ್ಲಿ ಕಿಚ್ಚ ಸುದೀಪ್ ಅವರು ಎಲ್ರಿಗೂ ಕೂಡ ಒಂದ್ ಕಡೆ ಕುತ್ಕೊಳ್ಳೋದಕ್ಕೆ ಹೇಳ್ತಾರೆ ಮತ್ತು ಎಲ್ಲರ ಕೈನಲ್ಲೂ ಕೂಡ ಒಂದು ಬೋರ್ಡ್ ಇರುತ್ತೆ. ಕಿಚ್ಚ ಸುದೀಪ್ ಅವರು ಒಂದೊಂದೇ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಅದಕ್ಕೆ ಯಾರು ಆ ಒಂದು ಲೈನ್ ಅಥವಾ ಆ ಒಂದು ಪದ ಯಾರಿಗೆ ಸೂಟ್ ಆಗುತ್ತೆ ಅವರ ಹೆಸರನ್ನ ಬರೀಬೇಕು ಮತ್ತು ಕಿಚ್ಚ ಸುದೀಪ್ ಅವರು ಕೇಳ್ತಾ ಹೋಗ್ತಾರೆ. ಅವಾಗ ಸರಿಯಾಗಿ ಆನ್ಸರ್ ಅನ್ನ ಕೊಡಬೇಕು ಅಥವಾ ಅದಕ್ಕೆ ರೀಸನ್ ಅನ್ನ ಕೊಡಬೇಕು. ಹಾಗೇನೆ ಯಾರ ಹೆಸರು ಜಾಸ್ತಿ ಬಂದಿರುತ್ತೋ ಅವ್ರು ಹೋಗಿ ಮಾತಾಡಬೇಕು. ಒಂದು ಸ್ಟೇಜ್ ಅನ್ನ ಮಾಡಿರ್ತಾರೆ, ಆ ಸ್ಟೇಜ್ ಮೇಲೆ ಹೋಗಿ ಮಾತಾಡ್ಬೇಕಾಗಿರತ್ತೆ. ಸೊ ಇದರಲ್ಲಿ ಇದೇ ರೀತಿಯಾಗಿ ಸಾಕಷ್ಟು ಲೈನ್ಗಳು ಅಥವಾ ಪದಗಳು ಬರ್ತಾ ಹೋಗ್ತವೆ. ಹಾಗೇನೆ ಅದರಲ್ಲಿ ಒಂದು ಗಿಲ್ಲಿ ಅವರ ಹೆಸರು ಕೂಡ ಬರುತ್ತೆ. ಗಿಲ್ಲಿ ಅವರ ಒಂದು ಹೆಸರು ಬರೋದಕ್ಕೆ ಮೇನ್ ರೀಸನ್ ಏನಪ್ಪಾ ಅಂತ ಹೇಳಿದ್ರೆ, ಬೇರೆಯವ್ರ ಹೆಸರು ಕೂಡ ಬಂದಿದೆ, ಬಟ್ ಗಿಲ್ಲಿ ಹೆಸರೇ ಜಾಸ್ತಿ ಬಂದಿದೆ. ಕಿಚ್ಚ ಸುದೀಪ್ ಅವರು ಕೇಳಿದ್ದೇನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಈ ಬಿಗ್ ಬಾಸ್ ಮನೆಯಲ್ಲಿ ಯಾರು ಬೇರೆಯವರನ್ನ ಹಂಗಿಸಿ ಮಾತಾಡ್ತಾರೆ ಅಥವಾ ಮಾತಾಡೋ ಬರದಲ್ಲಿ ಬೇರೆಯವ್ರನ್ನ ಬೇಕಂತಾನೆ ಹಂಗಿಸ್ತಾರೆ ಅಥವಾ ಟಾಂಟ್ ಮಾಡ್ತಾರೆ ಅನ್ನೋ ರೀತಿನಲ್ಲಿ ಪ್ರಶ್ನೆ ಇರುತ್ತೆ. ಸೊ ಇದಕ್ಕೆ ತುಂಬಾ ಜನ ಗಿಲ್ಲಿ ಹೆಸರನ್ನ ತಗೊಳ್ತಾರೆ. ಮತ್ತೆ ತುಂಬಾ ಜನ ರೀಸನ್ ಕೊಟ್ಟಿದ್ದು ಅವ್ರು ಮಾತಾಡುವಂತಹ ರೀತಿ ಏನಿದೆ ಇನ್ನೊಬ್ರಿಗೆ ನೋವಾಗೋ ರೀತಿನಲ್ಲಿ ಇರುತ್ತೆ ಅನ್ನೋದನ್ನ ಕಾವ್ಯ ಕೂಡ ಹೇಳ್ತಾರೆ, ಧನುಷ್ ಕೂಡ ಹೇಳ್ತಾರೆ. ಕಾವ್ಯ ಅವರು ಸಖತ್ ಬದಲಾಗಿದ್ದಾರೆ ಇವಾಗ, ಎಲ್ಲರೂ ಬದಲಾಗ್ತಾರೆ ಬಿಡಿ. ಇನ್ನು ನೆಕ್ಸ್ಟ್ ವಿಷಯಕ್ಕೆ ಬರೋಣ. ಸೊ ಕಾವ್ಯ ಅವರು ಈ ರೀತಿಯಾಗಿ ಹೇಳಿದ್ದಾರೆ, ಹಾಗೇನೆ ಇಲ್ಲಿ ಧನುಷ್ ಅವರು ಕೂಡ ಹೇಳ್ತಾರೆ, ಇನ್ನು ಕೂಡ ಕೆಲವರು ಹೇಳ್ತಾರೆ, ಹಾಗೇನೆ ಅಶ್ವಿನಿ ಅವರು ಕೂಡ ಅಷ್ಟೇನೆ ಹೇಳ್ತಾರೆ. ಇಲ್ಲಿ ಗಿಲ್ಲಿ ಅವರು ಕಾಮಿಡಿ ಮಾಡುವಂತಹ ವೇನಲ್ಲಿ ತುಂಬಾ ಜನರನ್ನ ಹಂಗಿಸ್ತಾರೆ, ಕುಗ್ಗಿಸ್ತಾರೆ, ಈ ರೀತಿಯಾಗಿ ಏನೇನೋ ಹೇಳ್ತಾರೆ ಅವ್ರದ್ದೇ ಆದ ರೀತಿಯಲ್ಲಿ. ಬಟ್ ಗಿಲ್ಲಿ ಹೇಳೋದೇನಪ್ಪ ಅಂತ ಹೇಳಿದ್ರೆ 100% ಆನ್ ಪಾಯಿಂಟ್ ಇತ್ತು, ಬೆಂಕಿ ಅಂತಾನೆ ಹೇಳ್ಬಹುದು. ಸೊ ಅವ್ರೇನ್ ಹೇಳ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ನಾನು ಹೇಳುವಂತಹ ವಿಷಯ ಏನಿದೆ, ಈ ಬಿಗ್ ಬಾಸ್ ಮನೆಯಲ್ಲಿ ಆಗಿರೋದೇ ಆಗಿರುತ್ತೆ, ಅವರಿಂದ ಏನು ಆಗಿರುತ್ತೋ ಅದನ್ನೇ ನಾನು ನನ್ನ ಒಂದು ರೀತಿಯಲ್ಲಿ ಕಾಮಿಡಿ ವೇನಲ್ಲಿ ಹೇಳ್ತೀನಿ ಅಷ್ಟೇನೆ. ಸೊ ಹಾಗೆ ನೋಡೋದಕ್ಕೆ ಹೋದ್ರೆ ಈ ಬಿಗ್ ಬಾಸ್ ಮನೆಯಲ್ಲಿ ಯಾರಾದರೂ ಒಬ್ಬರ ಜೊತೆ ಜಗಳ ಆದಾಗ ಅಥವಾ ಏನಾದರೂ ಭಿನ್ನಾಭಿಪ್ರಾಯ ಇದ್ದಾಗ ಅವ್ರ ಹಿಂದೆ ಹೋಗಿ ಅವ್ರು ಮಾತಾಡ್ತಾರೆ. ನಾನು ಆ ರೀತಿಯಾಗಿ ಮಾಡೋದಿಲ್ಲ, ಅವ್ರ ಮುಂದೆನೇ ಹೇಳ್ತೀನಿ, ಕಾಮಿಡಿ ವೇನಲ್ಲಿ ಹೇಳ್ತೀನಿ, ನಂದೇ ಆದ ರೀತಿಯಲ್ಲಿ ಅನ್ನೋದನ್ನ ಗಿಲ್ಲಿ ಹೇಳ್ತಾನೆ. ಹಾಗೇನೆ ಈ ರೀತಿಯಾಗಿ ಹಿಂದೆ ಕೂತ್ಕೊಂಡು ಮಾತಾಡಿರೋದನ್ನ ನೀವು ಮನೆಗೆ ಹೋಗಿ ನೋಡಿ ಬೇಜಾರು ಮಾಡ್ಕೊಳ್ತೀರಾ, ಬಟ್ ನಾನು ಇಲ್ಲೇನೆ ಹೇಳ್ತೀನಿ. ಸೊ ಹೀಗಾಗಿ ನಿಮ್ಗೆ ನಾನು ಮಾಡೋದು ಈ ರೀತಿಯಾಗಿ ಅನ್ಸುತ್ತೆ ಅನ್ನೋದನ್ನ ಗಿಲ್ಲಿ ಹೇಳ್ತಾನೆ. ಪಾಯಿಂಟ್ ಸೂಪರ್ ಆಗಿತ್ತು, ಇದು 100% ನಿಜ ಕೂಡ ಹೌದು. ಯಾಕಂತಂದ್ರೆ ಗಿಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಯಾರನ್ನೋ ಬೇಕಂತಾನೆ ಕಾಲ್ ಕಿರ್ಕೊಂಡು ಹೋಗಿ ಹಂಗ್ಸೋದನ್ನ ನೀವು ಅದೇ ರೀತಿಯಾಗಿ ಅಂದ್ಕೊಂಡಿರ್ಬೋದು, ಕಾಲ್ ಕಿರ್ಕೊಂಡೆ ಹೋಗಿ ಹಂಗಿಸ್ತಾನೆ ಅಂತ ಹೇಳಿ. ಬಟ್ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಅವರಿಂದ ಏನಾದರೂ ತಪ್ಪುಗಳಾದಾಗ ಅಥವಾ ಅವರಿಂದ ಏನಾದರೂ ಗಿಲ್ಲಿಗೆ ಏನಾದರೂ ಅವಮಾನ ಆಗೋ ರೀತಿ ಅಥವಾ ಗಿಲ್ಲಿಗೆ ಯಾರಾದರೂ ಏನಾದ್ರು ಟಾಂಟ್ ಮಾಡಿದಾಗ, ಸೊ ಅವರ ವಿಷಯನೂ ಕೂಡ ಇಲ್ಲಿ ಗಿಲ್ಲಿ ಟಾಂಟ್ ಮಾಡಿ ಆ ವಿಷಯವನ್ನ ಹೈಲೈಟ್ ಮಾಡಿ ಅದನ್ನ ಒಂದು ರೀತಿ ಟ್ರೋಲ್ ಮಾಡಿನೇ ಹೈಲೈಟ್ ಮಾಡ್ತಾನೆ. ಸೊ ಅದೇನೇ ಗಿಲ್ಲಿಯ ರೀತಿ. ಒಂದ್ ರೀತಿ ನಾನು ಅಬ್ಸರ್ವ್ ಮಾಡಿದ ಪ್ರಕಾರ ಟ್ರೋಲ್ ಪೇಜಸ್ ಏನಿದಾವೆ ಸೇಮ್ ಅದೇ ರೀತಿನಲ್ಲಿ ಗಿಲ್ಲಿ ಕೂಡ ಕೆಲವೊಂದ್ಸಲ ಗಿಲ್ಲಿ ಕೂಡ ಬಿಗ್ ಬಾಸ್ ಮನೆ ಒಳಗಡೆ ವರ್ತನೆ ಮಾಡ್ತಾ ಇದ್ದಾನೆ ಅಂತ ನನಗನ್ಸುತ್ತೆ. ಈಗ ಸಮಾಜದಲ್ಲಿ ಏನಾದರೂ ತಪ್ಪುಗಳಾದಾಗ ಅವ್ರು ಹೆಂಗೆ ಹೈಲೈಟ್ ಮಾಡ್ತಾರೋ ಟ್ರೋಲ್ ಪೇಜಸ್ಗಳು, ಅದೇ ರೀತಿಯಾಗಿ ಗಿಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ತಪ್ಪುಗಳಾದಾಗ ಅದನ್ನ ಹೈಲೈಟ್ ಮಾಡ್ತಾನೆ ಟ್ರೋಲ್ ಮಾಡಿ. ಸೊ ಅದು ಗಿಲ್ಲಿಯ ರೀತಿಯಾಗಿದೆ. ಸೊ ಅದನ್ನೇ ಗಿಲ್ಲಿ ಕೂಡ ಹೇಳ್ಕೊಳ್ತಾನೆ. ಹಾಗೇನೆ ನೀವು ಬೆನ್ ಹಿಂದೆ ಏನ್ ಮಾತಾಡ್ತೀರಾ ಅದನ್ನ ನೀವು ಯಾರ ಬಗ್ಗೆ ಮಾತಾಡಿರ್ತೀರೋ ಆ ಸ್ಪರ್ಧಿಗಳು ಹೊರಗಡೆ ಹೋಗಿ ನೋಡ್ಕೊಂಡಾಗ ಅವ್ರಿಗೂ ಕೂಡ ಬೇಜಾರಾಗುತ್ತೆ ಅನ್ನೋದನ್ನ ಹೇಳ್ತಾನೆ. ಈ ಅಪ್ಡೇಟ್ ಏನಾದರೂ ರಾಂಗ್ ಆಗಿದ್ರೆ ಈ ಚಾನಲ್ ಅಲ್ಲಿ ಇದೇ ಕೊನೆ ವಿಡಿಯೋ, ಸೊ ನೆನ್ಪಿಟ್ಕೊಂಡಿರಿ. ಹಾಗೇನೆ ಈ ಅಪ್ಡೇಟ್ ಸರಿಯಾಗತ್ತಾ ಇಲ್ವಾ ಬರಲಿ, ಪ್ರೋಮೋ ಬಂದ್ಮೇಲೆ ಕಮೆಂಟ್ ಮಾಡಿ. So thank you so much. ಕಮೆಂಟ್ಗಳು ಒಂದೊಂದು ನೋಡಿ ಸಖತ್ ಡಿಸಪಾಯಿಂಟ್ಮೆಂಟ್ ಕೂಡ ಆಯಿತು. ಯಾಕಂತಂದ್ರೆ ನಾನು ನಿಮಗೆ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದೆ, ಬಿಗ್ ಬಾಸ್ ಮನೆ ಒಳಗಡೆ ಕೂಡ ಅಷ್ಟೇ, ಯಾವಾಗಲೂ ಪಾಸಿಟಿವ್ ಆಗಿರೋರು ಒಂದ್ಸಲ ನೆಗೆಟಿವ್ ಆದರೆ ನೆಗೆಟಿವ್ ಆಗಿರೋದು ಹೈಲೈಟ್ ಆಗುತ್ತೆ. ಅದೇನೇ ಯಾವಾಗಲೂ ನೆಗೆಟಿವ್ ಆಗ್ತಾ ಇರೋರು ಒಂದ್ಸಲ ಪಾಸಿಟಿವ್ ಆಗಿ ಹೇಳಿದ್ರೆ ಪಾಸಿಟಿವ್ ಆಗಿರೋದು ಹೈಲೈಟ್ ಆಗುತ್ತೆ ಅಂತ ಹೇಳಿ ಸೇಮ್ ಅದೇನೇ ಅನ್ನಿಸ್ತು ನನಗೂ ಕೂಡ ನಿನ್ನೆ ಕಾಮೆಂಟ್ಸ್ಗಳನ್ನು ನೋಡಿ. Thank you so much. It's okay, bye.